ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಇವತ್ತು ಒಂದು ಎರಡು ವಿಷಯಗಳತ್ತ ಗಮನವನ್ನು ಸೆಳೆಯುವಂಥ ಪ್ರಯತ್ನ ನಮ್ಮದು. ಯಶವಂತಪುರ ಕ್ಷೇತ್ರಕ್ಕೆ ಮತ್ತೊಬ್ಬ ಶಾಸಕರ ಸಂಭವ, ಆಶ್ಚರ್ಯ ಅನಿಸ್ಬೋದನ, ಅದನ್ನು ವಿಶ್ಲೇಷಣೆಯಲ್ಲಿ ಬಂದಾಗ ಹೇಳ್ತೇನೆ. ಇನ್ನೊಂದು, ಪದವೀಧರರ ಚುನಾವಣೆ ಬಿಜೆಪಿಗೆ ಬದ್ರಿನಾಥ್ ಬಂಡಾಯವ. ಈ ಎರಡು ವಿಷಯಗಳನ್ನು ಚರ್ಚೆಗೆ ತೆಗೆದುಕೊಂಡಿದ್ದೇನೆ ಇವತ್ತು. ಯಶವಂತಪುರ ಕ್ಷೇತ್ರಕ್ಕೆ ಅಥವಾ ಯಶವಂತಪುರಕ್ಕೆ ಮತ್ತೊಬ್ಬ ಶಾಸಕರ ಸಂಭವ, ಪದವೀಧರ ಚುನಾವಣೆಗೆ ಬಿಜೆಪಿಗೆ ಬದ್ರಿನಾಥ್ ಬಂಡಾಯವೇ? ಅರೆ ಏನಿದು? ಯಶವಂತಪುರ ಕ್ಷೇತ್ರದಲ್ಲಿ ಈಗಾಗಲೇ ಶಾಸಕರು ಇದ್ದಾಗಿದೆ, ಹಾಗಾದರೆ ಇನ್ನೊಬ್ಬ ಶಾಸಕರು ಯಾರು ಬರಲಿಕ್ಕೆ ಸಾಧ್ಯ? ಈಗಿರುವ ಶಾಸಕರು ಏನಾದರೂ ರಾಜೀನಾಮೆ ಕೊಡ್ತಾರಾ ಅಥವಾ ಚುನಾವಣೆ ಆಗತ್ತಾ, ಉಪಚುನಾವಣೆ ಆಗತ್ತಾ? ಈ ರೀತಿಯ ಒಂದಷ್ಟು ಹುಳ ನಿಮ್ಮ ತಲೆ ಒಳಗೆ ಹೋಗುತ್ತಿರಬಹುದೇನೋ. ಅದ್ಯಾವುದೂ ಆಗುವುದಿಲ್ಲ, ಆಗುವುದಕ್ಕೆ ಬಿಡುವುದೂ ಇಲ್ಲ ಯಾರು ಕೂಡ. ಮುಂದಿನ ಸಾರ್ವತ್ರಿಕ ಚುನಾವಣೆಯವರೆಗೂ ಸೋಮಶೇಖರ್ ಅವರು ಇದೇ ರೀತಿಯಾಗಿಯೇ ಮುಂದುವರಿಯುತ್ತಾರೆಯೇ ವಿನಃ ಯಾವುದೇ ವಿಚಾರಕ್ಕೆ, ಯಾವುದೇ ಚರ್ಚೆಗಳಿಗೆ ಅಥವಾ ಯಾವುದೇ ಭಿನ್ನಮತಗಳಿಗೆ ಅಥವಾ ಯಾರ್ಯಾರ್ದೋ ಊಹಾಪೋಹಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ಹೋಗೋದಕ್ಕೆ ಅವರು ತಯಾರಾಗಿಲ್ಲ. ಯಥಾ ಪ್ರಕಾರ ಮುಂದುವರಿಯುತ್ತದೆ. ಹಾಗಾದರೆ ಯಶವಂತಪುರ ಕ್ಷೇತ್ರಕ್ಕೆ ಇನ್ನೊಬ್ಬ ಶಾಸಕರು ಎಲ್ಲಿಂದ ಬರಲು ಸಾಧ್ಯ ಅಂತ ನಿಮಗೆ ಅನ್ನಿಸ್ಬಹುದು. ಜೂನ್ 13ನೇ ತಾರೀಕು ವಿಧಾನ ಪರಿಷತ್ತಿಗೆ ವಿಧಾನಸಭೆಯಿಂದ ಆಯ್ಕೆಯಾಗುವಂತಹ ಚುನಾವಣೆ ಇದೆ. ವಿಧಾನಸಭೆಯಿಂದ ಅಂದರೆ ಶಾಸಕರುಗಳು ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡುವಂಥದ್ದಕ್ಕೆ ಅನೇಕ ಸ್ಥಾನಗಳು ಖಾಲಿಯಾಗ್ತಾ ಇದೆ. ಸೊ ಜೂನ್ 13ಕ್ಕೆ ಆ ಚುನಾವಣೆ ನಡೆಯುತ್ತೆ. ವಿಧಾನ ಪರಿಷತ್ತಿನ ಸದಸ್ಯರಾಗಿ ಯಶವಂತಪುರ ಕ್ಷೇತ್ರದ JDS ಅಧ್ಯಕ್ಷರು, 4 ಬಾರಿ ಶಾಸಕ ಸ್ಥಾನಕ್ಕೆ ನಿಂತು ಪರಾಭವಗೊಂಡಿರ್ತಕ್ಕಂತಹ TN ಜವರಾಯಗೌಡರು JDSನಿಂದ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ವಿಧಾನ ಪರಿಷತ್ತಿನ ಸದಸ್ಯರನ್ನು ಕೂಡ ಶಾಸಕರು ಅಂತಲೇ ಕರೆಯಲಾಗುತ್ತದೆ. ಆದರೆ ವಿಧಾನ ಪರಿಷತ್ತಿನ ಶಾಸಕರು ಇವರು, ಅವರು ವಿಧಾನಸಭೆಯ ಶಾಸಕರಾಗ್ತಾರೆ. ಹಾಗಾಗಿ ಯಶವಂತಪುರ ಕ್ಷೇತ್ರಕ್ಕೆ ಮತ್ತೊಬ್ಬ ಶಾಸಕರು ಅವರೇ TN Javarayigowda. ಅರೆ, ಇದ್ದಕ್ಕಿದ್ದಂಗೆ ಏನಿದು? ಇದ್ದಕ್ಕಿದ್ದಂಗೆ ಪ್ರಶ್ನೆ ಅಲ್ಲ. ಜೂನ್ 13ಕ್ಕೆ ನಡೆಯುವಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ 7 ಜನರು ವಿಧಾನ ಪರಿಷತ್ತಿನ ಸದಸ್ಯರಾಗಲಿಕ್ಕೆ ಅವಕಾಶ ಇದೆ ಅವರ ಬಲಾಬಲದ ಪ್ರಕಾರವಾಗಿ. ಭಾರತೀಯ ಜನತಾ ಪಕ್ಷಕ್ಕೆ 3 ಜನರಿಗೆ ಅವಕಾಶ ಇದೆ. ಇನ್ನು JDSಗೆ ಒಬ್ಬರ ಅವಕಾಶ ಮಾತ್ರ ಇದೆ. ಆ ಒಬ್ಬರು ಯಾರು? ಯಾರ್ಯಾರ್ದೋ ಯಾರ್ಯಾರ್ದೋ ಹೆಸರುಗಳು ಕೇಳಿ ಬರ್ತಾ ಇದೆ. ಆದರೆ HD ಕುಮಾರಸ್ವಾಮಿಯವರು ಚುನಾವಣೆಯ ಪೂರ್ವ, ಅಂದರೆ ವಿಧಾನಸಭೆಗೆ ನಡೆದ ಸಾರ್ವತ್ರಿಕ ಚುನಾವಣೆಯೊಳಗೆ TN ಜವರಾಯಗೌಡರ ಪರವಾಗಿ ನಿಂತು ಅನೇಕ ಭಾಷಣವನ್ನು ಮಾಡಿ ಅವರು ಗೆದ್ದೇ ಗೆಲ್ತಾರೆ, ಗೆಲ್ಲದಿದ್ದರೆ ರಾಜಕೀಯ ನಿವೃತ್ತಿ ಘೋಷಿಸುವುದಾಗಿ ಹೇಳಿಬಿಟ್ಟಿದ್ರು. ಅವ್ರು ಗೆಲ್ಲಿಲ್ಲ, ಇವರು ರಾಜಕೀಯ ನಿವೃತ್ತಿ ಘೋಷಿಸಲಿಲ್ಲ. ಆದರೆ ಕೃತಜ್ಞತಾ ಸಮಾರಂಭದೊಳಗೆ HD ಕುಮಾರಸ್ವಾಮಿಯವರು ಒಂದು ಮಾತನ್ನು ಕೊಟ್ಟರು, TN ಜವರಾಯಗೌಡರನ್ನ ನಾನು ವಿಧಾನ ಪರಿಷತ್ತಿನ ಸದಸ್ಯರನ್ನಾಗಿ ಮಾಡುವುದು ನಿಶ್ಚಿತ, ವಿಧಾನಸಭೆಗೆ ನಾನು ಕಳಿಸೇ ಕಳಿಸ್ತೇನೆ ಅನ್ನುವಂಥ ಮಾತುಗಳನ್ನು ಅವರು ಆಡಿದ್ರು. ಆ ಹಿನ್ನೆಲೆಯೊಳಗೆ ಈ ಬಾರಿ ಇರುವಂತಹ ಒಂದೇ ವಿಧಾನ ಪರಿಷತ್ ಗೆಲ್ಲಬಹುದಾದಂಥ JDSನ ಅವಕಾಶವನ್ನು TN ಜವರಾಯಗೌಡರಿಗೆ HD ಕುಮಾರಸ್ವಾಮಿಯವರು, HD ದೇವೇಗೌಡರು ನೀಡಬಹುದಾದ ಸಾಧ್ಯತೆಗಳು 100ಕ್ಕೆ 100 ಹೆಚ್ಚಾಗಿವೆ. ಒಂದು ಎರಡು ಹೆಸರುಗಳು ಮಧ್ಯದಲ್ಲಿ ಬರ್ತದೆ, ಯಾರೋ ಫಾರೂಕ್ ಅಂತೆ, ಕುಪೇಂದ್ರ ರೆಡ್ಡಿ ಅಂತೆ, ಮತ್ತೊಂದಂತೆ, ಮುಗುದೊಂದಂತೆ ಹೆಸರುಗಳು ಬಂದರೂ ಕೂಡ ಅಂತಿಮವಾಗಿ TN ಜವರಾಯಗೌಡರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ವಿಧಾನಸಭೆಯ ಪ್ರವೇಶವನ್ನು ಪಡೆದುಕೊಂಡು 4 ಬಾರಿ ವಿಧಾನಸಭೆಗೆ ಹೋಗಬೇಕು ಹೋಗಬೇಕು ಎನ್ನುವ ಕನಸುಗಳು ನುಚ್ಚು ನೂರಾದ ಸಂದರ್ಭದೊಳಗೆ BJP JDS ಸಮ್ಮಿಶ್ರವಾದಂತಹ ಶುಭಗಳಿಗೆ ಒಳಗೆ ಒಟ್ಟಿನೊಳಗೆ ವಿಧಾನ ಪರಿಷತ್ತಿಗೆ ಬಲಗಾಲಿಡುವ ಸಂದರ್ಭ ಒದಗಿ ಬಂದಿರಬಹುದು. ಯಶವಂತಪುರ ಕ್ಷೇತ್ರಕ್ಕೆ ಮತ್ತೊಬ್ಬ ಶಾಸಕರು ಸಿಕ್ಕಂತಾಗಬಹುದು. ಅದಾದ ಮೇಲೆ ಮುಂದಿನ ರಾಜಕೀಯದ ಚಟುವಟಿಕೆಗಳು ಏನು ಅನ್ನುವಂಥದ್ದನ್ನು ನೋಡಬೇಕಾಗತ್ತೆ. ಯಾಕೆ ಅಂತಂದರೆ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಿಗೆ ಪ್ರೋಟೋಕಾಲ್ ಪ್ರಕಾರವಾಗಿ ವಿಧಾನ ಪರಿಷತ್ ಸದಸ್ಯರನ್ನು ಕರಿಬೇಕಾಗುತ್ತೆ. ಹಾಗಿರುವಾಗ ಯಶವಂತಪುರ ಕ್ಷೇತ್ರಗಳಿಗೆ ನಡೆಯಬಹುದಾದಂತಹ ಸರ್ಕಾರದ ಕಾರ್ಯಕ್ರಮಗಳಿಗೆ ಒಂದು ಕಡೆ TN ಜವರಾಯಗೌಡರು, ಒಂದು ಕಡೆ ST ಸೋಮಶೇಖರರು ಉಪಸ್ಥಿತರಿರಬೇಕಾಗತ್ತೆ. ಇರ್ತಾರಾ ಇರಲ್ವಾ, ಬರ್ತಾರಾ ಬರಲ್ವಾ ಅಂತ ಅದು ಆಯ್ಕೆ ಆದಮೇಲೆ ವಿಚಾರ ಮಾಡೋಣ. ಒಟ್ಟಿನೊಳಗೆ ಯಶವಂತಪುರಕ್ಕೆ ಮತ್ತೊಬ್ಬ ಶಾಸಕ TN ಜವರಾಯಗೌಡರು ಆಗುವ ಸಾಧ್ಯತೆಗಳು ನಿಚ್ಚಳವಾಗಿದೆ. 100ಕ್ಕೆ 100 ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಜೂನ್ 3ನೇ ತಾರೀಕು ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗುವಂತಹ ಚುನಾವಣೆ ನಡೀತಾ ಇದೆ. ಅದರೊಳಗೆ ಬೆಂಗಳೂರಿನೊಳಗೆ ಸ್ಪರ್ಧೆ ಮಾಡಿರ್ತಕ್ಕಂಥವರು ಸಂಖ್ಯೆ 15 ಜನ ಅಂತಿಮವಾಗಿ ಉಳಿದಿದ್ದಾರೆ. ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳುವ ಅವಧಿ ಮುಗಿದ ಆದ ಮೇಲೆ 15 ಜನ ಅಭ್ಯರ್ಥಿಗಳು ಉಳ್ಕೊಂಡಿದ್ದಾರೆ. ಒಂದು JDS BJPಯ ಸಂಯುಕ್ತ ಅಭ್ಯರ್ಥಿಯಾಗಿ NDA ಅಭ್ಯರ್ಥಿಯಾಗಿ ಆ ದೇವೇಗೌಡರಿದ್ದರೆ, ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ರಾಮೋಜಿಗೌಡರಿದ್ದಾರೆ. ಉಳಿದಂತೆ ಅನೇಕರು ಸ್ವತಂತ್ರ ಅಭ್ಯರ್ಥಿಗಳಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವ್ರ ವಿವರವನ್ನು ಇನ್ನೊಮ್ಮೆ ಕೊಡ್ತಾನೆ, 13 ಜನರ ವಿವರವನ್ನು ನಾನು ಇವಾಗ ಹೇಳಕೊಟ್ಟಿರ್ತಕ್ಕಂಥದ್ದು. ಭಾರತೀಯ ಜನತಾ ಪಕ್ಷಕ್ಕೆ ಬಂಡಾಯದ ಬಿಸಿ ತಟ್ಟಿದೆಯಾ? ಕೆಲವೊಂದು ಕಡೆ ತಟ್ಟಿಲ್ಲ, ತಡ್ತದೆ, ತಟ್ಟಿರ್ತಕ್ಕಂಥವ್ರ ವಾಪಸ್ ತೆಗೆಸುವ ಪ್ರಯತ್ನಗಳಾಗಿದೆ. ಈಗ ಸಮಯ ಮುಗಿದೋಗಾಯಿತು. ಹಾಗಾದರೆ ಎಲ್ಲಿ ಬಂಡಾಯ? ಬೆಂಗಳೂರಿನವರಿಗೆ ಯಾರು ಬಂಡಾಯ ಎದ್ದಿದ್ದಾರೆ?
ಆ ದೇವೇಗೌಡರ ವಿರುದ್ಧ ಬಂಡಾಯ ಸಾರಿದರೆ ಎ.ಎಚ್. ಆನಂದ್ರವರು ಸಾರಬೇಕಾಗಿತ್ತು. ಪಕ್ಷದ ನಿಷ್ಠಾವಂತರು ತಲೆ ಬಗ್ಗಿಸಿ ಓಕೆ ಎಂದಿದ್ದಾರೆ, ಯಾಕೆ ಅಂತ ಪ್ರಶ್ನೆ ಮಾಡಿಲ್ಲ, ಸಹಜ ಅದು. ಹಾಗಾದರೆ ಇನ್ಯಾರು ಬಂಡಾಯ? ಬದರೀನಾಥ್ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದೊಳಗೆ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥವ್ರು, ಚಾರ್ಟೆಡ್ ಅಕೌಂಟೆಂಟಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು ಬದರೀನಾಥ್ರವರು. ಈಗಾಗಲೇ ಎನ್ರೋಲ್ ಮಾಡೋದಕ್ಕೆ, ಅಂದರೆ ಮತದಾರರು ಎನ್ರೋಲ್ ಮಾಡೋದಕ್ಕೆ ಕಳೆದ ಸುಮಾರು 1-1.5 ವರ್ಷದಿಂದ ಮೇಲಿಂದ ಮೇಲೆ ಸಾಮಾಜಿಕ ಜಾಲತಾಣದೊಳಗೆ ಅತಿ ಹೆಚ್ಚು ಪ್ರಚಾರವನ್ನು ಮಾಡಿ ಎನ್ರೋಲ್ ಮಾಡಿ ಎನ್ರೋಲ್ ಮಾಡಿ ಎನ್ರೋಲ್ ನಾವು ಮಾಡಿಸ್ತೀವಿ, ಕೊಡಿ, ಅಪ್ಲಿಕೇಶನ್ ತೆಗೆದುಕೊಳ್ಳಿ ಅಂತೇಳಿ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಸಹಸ್ರಾರು ಸಂಖ್ಯೆಯೊಳಗೆ ಪದವೀಧರರನ್ನು ನೋಂದಾವಣಿ ಮಾಡಿಸಿರ್ತಕ್ಕಂಥವ್ರು. ಬಹುಶಃ BJPಯ ಟಿಕೆಟ್ ಕೇಳಿದ್ರೋ ಕೇಳಲಿಲ್ವೋ ನಮಗೆ ಗೊತ್ತಿಲ್ಲ. ಬದರೀನಾಥ್ರವರು BJP ಒಳಗೆ ಇದ್ದು BJPಯ ಸಕ್ರಿಯ ಕಾರ್ಯಕರ್ತರಾಗಿ ಕೆಲವೊಂದು ಬೆಂಗಳೂರು ನಗರದ ಬೂತ್ಗಳಲ್ಲಿ, ವಾರ್ಡ್ಗಳಲ್ಲಿ ಸದಸ್ಯರಾಗಿ ಕೆಲಸವನ್ನು ಮಾಡಿರ್ತಕ್ಕಂತಹ ಬದರೀನಾಥ್ ಈಗ ಪಕ್ಷೇತರ ಅಭ್ಯರ್ಥಿಯಾಗಿ ಸೆಡ್ಡು ಹೊಡೆದು ನಿಂತಿದ್ದಾರೆ. ಏನಾಗಬಹುದು? ಬಹಳಷ್ಟು ಜನರು ನನ್ನ ತಲೆಯಲ್ಲಿ ಒಂದೊಂದಿರುತ್ತೆ, ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಚುನಾವಣೆಗಳು ಸಹಜವಾಗಿ ನಡೆಯುವಂಥದ್ದು ಜಾತೀಯ ಆಧಾರದ ಮೇಲೆ, ಆದರೆ ಪದವೀಧರ ಕ್ಷೇತ್ರ ಚುನಾವಣೆ ಜಾತಿಯ ಆಧಾರದ ಮೇಲೆ ನಡೆಯೋದಿಲ್ಲ ಅಂತ ಕೆಲವೊಬ್ಬರು ವಾದ. ಇನ್ನು ಕೆಲವೊಬ್ಬರು ವಾದ ಅವೆಲ್ಲ ಸುಳ್ಳು, ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರ ಎಲ್ಲವೂ ಕೆಟ್ಟು ಕುಲಗೆಟ್ಟು ಹೋಗಿ ಆಗಿದೆ, ಸಾರ್ವತ್ರಿಕ ಚುನಾವಣೆ ರೀತಿಯಲ್ಲಿಯೇ ಚುನಾವಣೆಗಳು ನಡೆಯುತ್ತೆ. ಅದಕ್ಕೆ ಉದಾಹರಣೆ ಇತ್ತೀಚೆಗೆ ರಾಮೋಜಿಗೌಡರು ಏನು ಡೈನಿಂಗ್ ಟೇಬಲ್ ಮೇಲೆ ಇಡುವಂತಹ ಡೈನಿಂಗ್ ಸೆಟ್ಗಳನ್ನು ಉಡುಗೊರೆಯಾಗಿ ಹಂಚ್ತಾ ಇದ್ದಂಥದ್ದು ಸೀಸ್ ಮಾಡಿರ್ತಕ್ಕಂಥದ್ದೇ ಸಾಕ್ಷಿ ಸ್ವಾಮಿ ಅಂತೇಳಿ ಅಂತ. ಅದೇನಾರು ಇದ್ಕೊಂಡು ಹೋಗಲಿ, ನಾನು ಹೇಳಕೊಟ್ಟಿರ್ತಕ್ಕಂಥದ್ದು BJPಗೆ ಬಂಡಾಯನ ಅಂಥೇಳಿ ಅಂತ. ಬದರೀನಾಥ್ರವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಹಾಗಾಗಿ ಬ್ರಾಹ್ಮಣರ ಮತಗಳನ್ನು ಅವರೇನಾರ ಕಸಿದುಕೊಂಡ ಪಕ್ಷದೊಳಗೆ ಆ ದೇವೇಗೌಡರಿಗೆ ಏನಾದ್ರು ತೊಂದರೆ ಆಗುತ್ತಾ ಅನ್ನುವಂಥದ್ದು. ಈ ಬ್ರಾಹ್ಮಣರು ಜಾತಿ ರಾಜಕಾರಣ ಮಾಡೋದು ತುಂಬ ಕಡಿಮೆ ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ವಾದ ಮಾಡ್ತಾರೆ, ಅದು ನನಗೆ ಗೊತ್ತಿಲ್ಲ, ಯಾರೇನು ಮಾಡ್ತಾರೋ ನೋಡೋಣ. ಹಾಗೇನಾರು ಆದ ಪಕ್ಷದೊಳಗೆ ಬದರೀನಾಥ್ರವರು ಅತಿ ಹೆಚ್ಚು ಮತಗಳನ್ನೇನಾರು ಪಡೆದುಕೊಂಡ್ರೆ ಆ ದೇವೇಗೌಡರು ಮೊದಲ ಸುತ್ತಿನಲ್ಲಿ ಆಯ್ಕೆ ಆಗುವುದು ಕಷ್ಟವಾಗಬಹುದು ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಒಂದು ಕಡೆಗೆ ಬದರೀನಾಥರವರ ಸ್ವಜಾತಿಯವರೇನಾರ ಮತಗಳನ್ನು ಬದರೀನಾಥಿಗೆ ಹಾಕಿದ್ದೇ ಆದರೆ ಆ ದೇವೇಗೌಡರಿಗೆ ಕಷ್ಟವಾಗಬಹುದು. ಅದರ ಜೊತೆಗೆ ಆ ದೇವೇಗೌಡರು ಈ ಹಿಂದೆ ಯಾವ ಕೆಲಸವನ್ನೂ ಮಾಡಿಲ್ಲ, ಹಾಗಾಗಿ ಕಷ್ಟ ಆಗಬಹುದು. ಈಗಲೂ ಕೂಡ ಅವರೇನು ತುಂಬ ಕೆಲಸವನ್ನು ಮಾಡಿ ಮತಗಳನ್ನು ಕೊಡಿ ಅಂತ ಕೇಳ್ತಾ ಇಲ್ಲ. ಮೋದಿಯವರ ಮರ್ಯಾದೆ ಪ್ರಶ್ನೆ, ಮೋದಿಗೆ ಬೆಲೆ ಬರಬೇಕು ಅಂದ್ರೆ ಅವ್ರು ನಾನು ಆಯ್ಕೆ ಆಗಬೇಕು ಅಂತೇಳಿ ಸುಮ್ಮನೆ ಖಾಲಿ ಡಬ್ಬೆ ಡೊಳ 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 ಅಂತ ಹೋಗ್ತಾ ಇರೋದ್ರಿಂದ ಏನಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಈ ಇಬ್ಬರ ಕಿತ್ತಾಟ, 15 ಜನರಿರುವಂಥದ್ದು, ಅಲ್ಲಿ ಇಲ್ಲಿ ಮತಗಳು ಏನಾರು ಹರಿದು ಹಂಚಿ ಹೋದರೆ, ಇದು ಪ್ರಾಶಸ್ತ್ಯದ ಮತ, ಪ್ರಾಶಸ್ತ್ಯದ ಮತಗಳು ತುಂಬ ಕ್ಯಾಲ್ಕುಲೇಷನ್ ಕಷ್ಟ. ಆ ರೀತಿ ಆದರೆ ಆ ದೇವೇಗೌಡರು ಓ ದೇವೇಗೌಡರಾಗಿ ಎಲ್ಲೋ ಮೂಲೆ ಸೇರ್ಕೊಂಡ್ಬಿಟ್ಟು ರಾಮೋಜಿಗೌಡರು ಬಂದರು ಆಶ್ಚರ್ಯ ಇಲ್ಲ ಅನ್ನುವಂಥದ್ದು ನಡೀತಾ ಇದೆ. ಈ ಮಧ್ಯದೊಳಗೆ ರಾಮೋಜಿಗೌಡರು ವಿಚಾರಕ್ಕೆ ಬರುವಂಥದ್ದಾದರೆ, ನಾನು ಮತ್ತೆ ನಮ್ಮದೇ ಕ್ಷೇತ್ರಕ್ಕೆ ಬರುವಂಥದ್ದಾದರೆ, ಯಶವಂತಪುರ ಕ್ಷೇತ್ರದೊಳಗೆ ಇನ್ನೂ ಈ ಕ್ಷೇತ್ರದ ಶಾಸಕರು ಆ ಕಾಡಕ್ಕಿಳಿದಿರಲಿಲ್ಲ ಚುನಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಶಿಕ್ಷಕರ ಕ್ಷೇತ್ರ ಚುನಾವಣೆಗೆ ಬಹಳ ಬೇಗ ಪುಟ್ಟಣ್ಣರ ಪರವಾಗಿ ಪ್ರಚಾರವನ್ನು ಕೈಗೊಂಡು ಬಿಟ್ಟಿದ್ದರು. ಈ ಬಾರಿ ಇನ್ನೂ ರಾಮೋಜಿಗೌಡರ ಪರವಾಗಿ ಚುನಾವಣಾ ಪ್ರಚಾರವನ್ನು ಮಾಡಿರಲಿಲ್ಲ. ಈಗ ನಾಳೆ ಸಭೆ ಕರೆದಿದ್ದಾರೆ ಅನ್ನುವಂಥ ಮಾಹಿತಿ ಏನಾಗುತ್ತೋ ನೋಡಬಹುದು, ಕಾದು ನೋಡಬೇಕಾಗಿದೆ. ಪುಟ್ಟಣ್ಣ ಹಾಗೂ ರಾಮೋಜಿಗೌಡರು ಇಬ್ಬರೂ ಸೋಮಶೇಖರನ್ನು ಭೇಟಿಯಾಗಿ ತಮ್ಮ ಪರವಾಗಿ ಕೆಲಸ ಮಾಡುವಂತೆ ಮಾಡಿರುವ ಮನವಿಯ ಹಿನ್ನೆಲೆಯೊಳಗೆ ನಾಳೆ ಕಾರ್ಯಕರ್ತರ ಸಭೆಯನ್ನು ಕರೆದಿದ್ದಾರೆ. ಏನಾಗುತ್ತೆ ಅನ್ನುವಂಥದ್ದು ನೋಡೋಣ ಅಂತ ಹೇಳ್ತಾ, ಒಟ್ಟಾರೆಯಾಗಿ ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ 36 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಒಂದು ಸಣ್ಣ ಮಾಹಿತಿಯನ್ನು ಕೊಟ್ಟು ಬಿಡ್ತೇನೆ. ನಾನು ಆಗಲೇ ಬಂಡಾಯದ ಬಗ್ಗೆ ಹೇಳಿ ಆಗಿದೆ, ಜಾತಿ ಜನಾಂಗದ ಬಗ್ಗೆ ಹೇಳಿ ಆಗಿದೆ. 36 ವಿಧಾನಸಭಾ ಕ್ಷೇತ್ರಗಳು: Doddaballapura, Devanahalli, Hosakote, Nelamangala, Yelahanka, KR Puram, Byatarayanapura, Yeshwanthpur, Rajarajeshwari Nagar, Dasarahalli, Mahalakshmi layout, Malleshwaram, Hebbal, Pulakeshi Nagar, Sarvajna Nagar, CV Raman Nagar, Shivajinagar, Shantinagar, Gandhinagar, Rajajinagar, Govindarajanagar, Vijayanagar, Chamarajpet, Chickpet, Basavanagudi, Padmanabhanagar, BTM layout, Jayanagar, Mahadevapura, Bommanahalli, Bengaluru Dakshina, Anekal, Magadi, Ramanagara, Channapatna, Kanakapura. 36 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿರುವಂಥ ಪದವೀಧರರ ಕ್ಷೇತ್ರ ಬೆಂಗಳೂರು ಕ್ಷೇತ್ರ. ಅದರೊಳಗೆ ಈಗ ಇರುವಂಥ ಮತದಾರರ ಸಂಖ್ಯೆ 1,21,860. ಎಷ್ಟು? 1,21,860. ಕಳೆದ ವರ್ಷ ಇದ್ದಂಥ ಮತಗಳು 1,00,100. ಈ ಬಾರಿ ಜಾಸ್ತಿ ಆಗಿರ್ತಕ್ಕಂಥದ್ದು 21,760 ಮತಗಳು ಹೆಚ್ಚಾಗಿವೆ. ಈ 21,760 ಮತಗಳು ತಾನಾಗಿಯೇ ತಾನೇ ಪದವೀಧರರು ಎನ್ರೋಲ್ ಮಾಡಿದ್ದಾರಾ, ಇವರು ಮಾಡಿಸಿದ್ದಾರಾ, ಅವರು ಮಾಡಿಸಿದ್ದಾರಾ, ಯಾರು ಮಾಡಿಸಿದ್ದಾರೆ, ಮಾಡಿಸಿದವರ ಪರ ಮತ ಹಾಕ್ತಾರೋ ಅಥವಾ ಪದವೀಧರರು ಬುದ್ಧಿವಂತರು ಅಂತೇಳಿ ವಿಚಾರವನ್ನು ಮಾಡಿ ಮತ ಹಾಕ್ತಾರೋ ನೋಡಬೇಕು. ಒಟ್ಟಾರೆ ಕಳೆದ ವರ್ಷ ಇದ್ದ 1,00,100 ಮತಗಳು ಈ ಬಾರಿ 21,760 ಮತಗಳು ಹೆಚ್ಚಾಗಿ 1,21,860 ಮತಗಳು ಬೆಂಗಳೂರು ಪದವೀಧರ ಕ್ಷೇತ್ರದೊಳಗೆ 36 ವಿಧಾನಸಭಾ ಕ್ಷೇತ್ರ ಒಳಗೊಂಡಿದೆ. ಯಾರು ಏನಾಗುತ್ತೋ ಗೊತ್ತಿಲ್ಲ. ಸಹಜವಾಗಿ ಆ ಕ್ಷೇತ್ರದ ಶಾಸಕರುಗಳು ಏನು ಕೆಲಸವನ್ನು ಮಾಡ್ತಾರೋ ಅದರ ಮೇಲೆ ಹೋಗುತ್ತೆ. ನೋಡೋಣ, ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ. ಈ ಹಿಂದೆ ಇದ್ದಂಥ ಆ ದೇವೇಗೌಡರೇ ಮುಂದುವರಿತಾರ, ಅವರಿಗೆ ಶೆಡ್ ಹೊಡೆದಿರ್ತಕ್ಕಂಥ ರಾಮೋಜಿಗೌಡರು ಮುಂದುವರಿತಾರ, ಅಥವಾ ಪಕ್ಷೇತರಾಗಿರ್ತಕ್ಕಂಥ ಅನೇಕರು ಶೆಡ್ ಹೊಡಿತಾರ ಅನ್ನುವಂಥದ್ದನ್ನು ಕಾದು ನೋಡೋಣ ಅಂತ ಹೇಳ್ತಾ ಎರಡು ವಿಚಾರ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಒಂದು, ಯಶವಂತಪುರಕ್ಕೆ ಮತ್ತೊಬ್ಬ ಶಾಸಕರ ಸಂಭವ, ಅದು ಟಿ ಎನ್ ಜವರಾಯಗೌಡ. ಪದವೀಧರ ಚುನಾವಣೆಗೆ ಬಿಜೆಪಿಗೆ ಬದ್ರಿನಾಥ್ ಬಂಡಾಯವೇ ಅನ್ನುವಂಥ ಎರಡು ವಿಚಾರ ನಿಮ್ಮ ಗಮನಕ್ಕೆ ತರ್ತಿದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.